ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಕೆಲವರು ಹೇಳ್ತಾರೆ ಬದುಕು ನಮ್ಮ ಕೈಲಿಲ್ಲ, ಎಲ್ಲ ದೇವರು ಆಡಿಸ್ತಾ ಇರ್ತಾನೆ, ಸೊ ನಾವು ಕೇವಲ ನೆಪ ಮಾತ್ರ, ಪಾತ್ರಧಾರಿಗಳು, ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಿ ಅಂತ. ಸ್ನೇಹಿತರೆ, ಖಂಡಿತವಾಗ್ಲೂ ಕೆಲವು ಗ್ರಂಥಗಳು, ಪುರಾಣ ಕಥೆಗಳಲ್ಲಿ ನೀವು ಕೇಳಬಹುದು, ಎಲ್ಲ ಭಗವಂತನ ಲೀಲೆ ಅಂತ ಹೇಳ್ತಾರೆ. ಭಗವಂತನ ಲೀಲೆ ಅಂದರೆ ನಾವೆಲ್ಲರೂ ಪಾತ್ರಧಾರಿಗಳು. ಆಲ್ರೆಡಿ ನಾವು ಏನೇನನ್ನು ಮಾಡಬೇಕು, ಹೇಗೆ ಹೇಗೆ ಜೀವನ ನಡಿಬೇಕು, ಇದೆಲ್ಲವೂ ಕೂಡ ನಡೀತಾ ಇದೆ ಅಂತ. ಇದನ್ನು ನಾನು ನಿಮಗೆ ಈಗಿನ ಒಂದು ಮಾಡ್ರನ್ ಟೆಕ್ನಾಲಜಿ ಅಂದರೆ ಇಪ್ಪತ್ತ್ಮೂರನೇ ಶತಮಾನದಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಹೇಳಕ್ಕೆ ಬಯಸ್ತೀನಿ. ನೀವೆಲ್ಲರೂ ಸಿನಿಮಾ ನೋಡಿರ್ತೀರ. ಸಿನಿಮಾ ಯಾವುದೋ ಒಂದು ಸಿನಿಮಾ ತಗೊಳ್ಳಿ, ಪರವಾಗಿಲ್ಲ, ಹೆಸರಾಂತ ಸಿನಿಮಾಗಳನ್ನು ತಗೊಳ್ಳಿ. ಉದಾಹರಣೆಗೆ ಬಾಹುಬಲಿ ಸಿನಿಮಾ. ಈ ಸಿನಿಮಾದ ನಿರ್ದೇಶಕ ಯಾರು ಅಂದರೆ ರಾಜಮೌಳಿ. ನಟನೆ ಮಾಡಿದಂತಹ ವ್ಯಕ್ತಿಗಳು ಹೀರೋ, ಹೀರೋಯಿನ್ ಮತ್ತು ಸೈಡ್ ಆಕ್ಟರ್ಸ್ಗಳು, ಸೊ ಅದಕ್ಕೆ ಕೆಲಸ ಮಾಡಿರುವಂತಹ technicians, music director, choreographer, art director, sound engineer, ಎಷ್ಟೊಂದು ಜನಗಳು ಇಲ್ಲಿ ಕೆಲಸ ಮಾಡಿರ್ತಾರೆ. ಆ ಕೆಲಸ ಪರದೆ ಮೇಲೆ ಪಾತ್ರ ಎಷ್ಟು ಜನ ಮಾಡಿರಬಹುದು? ಒಂದು ಉದಾಹರಣೆಗೆ ಮೇನ್ ಮೇನ್ ಕ್ಯಾರೆಕ್ಟರ್ಸ್ ತಗೊಂಡ್ರೆ ಒಂದು ಹತ್ತರಿಂದ ಹದಿನೈದು ಜನ. ಇನ್ನೂ ಸ್ವಲ್ಪ ಆಳವಾಗಿ ಸಣ್ಣ ಪುಟ್ಟ ಬಂದು ಹೋಗೋ ಪಾತ್ರಗಳು ತಗೊಂಡ್ರೆ ಒಂದು ನೂರು ಜನ, ನೂರೈವತ್ತು ಜನ. ಇಷ್ಟು ಸಿನಿಮಾಗಳನ್ನು ಮೊದಲು ಸ್ಟೋರಿ ರೆಡಿ ಆಗುತ್ತೆ. ಸ್ಟೋರಿ ರೆಡಿ ಆದ ನಂತರ ಯಾರ್ಯಾರು ನಾಯಕ ನಾಯಕಿ ಅನ್ನೋದನ್ನು ರೆಡಿ ಆಗುತ್ತೆ, ಯಾವ್ಯಾವ ಪಾತ್ರ ಯಾರ್ಯಾರು ಕೊಡಬೇಕು ಅನ್ನೋದು ರೆಡಿ ಆಗುತ್ತೆ. ಇದೆಲ್ಲ ಆದಮೇಲೆ ನೋಡಿ, ಓವರಾಲ್ ಆಗಿ ಆ ಪರದೆ ಮೇಲೆ ಸಿನಿಮಾ ರಿಲೀಸ್ ಆಗುತ್ತೆ. ಜನರೆಲ್ಲ ಕುಂತ್ಕೊಂಡು ನೋಡ್ತಾರೆ. ಕೆಲವರು ಅಳ್ತಾರೆ, ಕೆಲವರು ಕೋಪಿಸ್ಕೊಳ್ತಾರೆ, ಕೆಲವ್ರಿಗೆ ಸಿಕ್ಕಾಪಟ್ಟೆ ನಗು ಬರ್ತದೆ, ಸಂತೋಷ ಆಗುತ್ತೆ. ಅಂದರೆ ನವರಸಗಳನ್ನೆಲ್ಲ ನೋಡುವವರು ಕೂಡ ಆ ಸಿನಿಮಾದಿಂದ ಅನುಭವಿಸ್ಬಿಟ್ಟಿರ್ತಾರೆ. ಎಲ್ಲರಿಗೂ ಗೊತ್ತು ಅದೊಂದು ಪರದೆ, ಅದು ನೈಜವಾದ ಯಾವುದೇ ವ್ಯಕ್ತಿಗಳಲ್ಲಿ ನಟನೆ ಮಾಡ್ತಾ ಇಲ್ಲ, ಪರದೆ ಮೇಲೆ ಒಂದು ಬೆಳಕಿನ ಮೂಲಕ ಅದೆಲ್ಲವೂ ಕೂಡ ನಡೀತಾ ಇದೆ. ಆದರೆ ಅದು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ನಾವು ಅಳ್ತೀರಿ, ನಗ್ತೀರಿ, ಕೋಪ ಬರುತ್ತೆ, ಬೈಕೊಳ್ತೀರಿ, ಕೆಲವರಿಗೆ ಉದ್ವೇಗ ಬರ್ತದೆ. ಇದೆಲ್ಲವೂ ಕೇವಲ ಪರದೆ ನೋಡಿ ನಿಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ಕ್ರಿಯೆಗಳು ನಡೀತಾ ಇದೆ. ಯಾಕೆ ಯಾಕೆ ಹೀಗೆ ನೀವು ಗಮನಿಸಿ.
ಒಂದು. ಇನ್ನೊಂದು, ಅಲ್ಲಿ ಯಾವುದೂ ನೈಜವಾಗಿರೋದಿಲ್ಲ. ಹೀರೋ ಮಾತಾಡಿದ್ದಾನೆ, ಅದನ್ನು ಮತ್ತೆ ತಿರ್ಗ ಡಬ್ ಮಾಡ್ತಾನೆ. ಅಂದರೆ ಅಲ್ಲಿ ಮಾತಾಡಿರೋದನ್ನು ಲಿಪ್ಸ್ ಮೂಮೆಂಟ್ನ ಸಿಂಕ್ ಮಾಡ್ತಾನೆ. ಅವನೇನೋ ಕತ್ತಿ ತೆಗಿತಾನೆ ಸರ್ಕ್ ಅಂತ, ಅದು ನೈಜವಾದ ಶಬ್ದ ಅಲ್ಲವೇ ಅಲ್ಲ. ಅದನ್ನು ಸೌಂಡ್ ಇಂಜಿನಿಯರ್, ನೀವು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಬಹುದು. ಮಳೆ ಬರ್ತಾ ಇದೆ ಅಂತಂದರೆ ನಿಜವಾಗ್ಲೂ ಮಳೆ ಬರ್ತಾರಲ್ಲ, ಒಂದು ಬಕೆಟ್ ತಗೊಂಡು ಜಗ್ಗಲ್ಲಿ ಈ ರೀತಿ ನೀರು ಸುರಿತಾ ಇರ್ತಾರೆ, ಅಥವಾ ಜೊಳ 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 ಅಂತ, ಅಥವಾ ಪ್ಲಾಸ್ಟಿಕ್ ಕವರ್ ತಗೊಂಡು ಹಿಂಗೆ ಹಿಂಗೆ ಅಂತ ಇರ್ತಾರೆ, ಅದು ನೀರಿನ ಸೌಂಡ್ ಬರ್ತದೆ. ಒಂದು ಮೆಟಲ್ ಶೀಟ್ ತಗೊಂಡು ಹಿಂಗೆ ಅಳ್ಳಾಡ್ಸಿದ್ರೆ ಮಿಂಚು ಗುಡುಗು ಸೌಂಡ್ ಬರ್ತಾ ಇರುತ್ತೆ. ಅದನ್ನು ನಾವು ನೋಡಿ ಭಯ ಬೀಳ್ತೀರಿ, ಇಲ್ಲಿ ಏನೋ ಮಿಂಚು ಗುಡುಗು ದಡ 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 ಅಂತ ಬಂದ್ಬಿಟ್ರೆ. ಅದು ಯಾವುದು ನೈಜವಾದದ್ದು ಅಲ್ಲವೇ ಅಲ್ಲ. ಇಡೀ ಸಿನಿಮಾ ಫಿಕ್ಷನ್, ಅಂದರೆ ಅದೊಂದು ಕತೆ, ಅದೊಂದು ಊಹೆ, ಅದೊಂದು ಭ್ರಮೆ, ಅದೊಂದು ಕಲ್ಪನೆ. ಅದನ್ನು ನೀವು ಏನು ಬೇಕಾದರೂ ಕರ್ಕೊಳ್ಳಿ, ನಿಜವಾಗ್ಲೂ ಅದು ನೈಜತೆ ಅಲ್ಲ. ನೀವು ಕರೆಕ್ಟಾಗಿ ಸಿನಿಮಾ ನೋಡಿದ್ರೆ ಒಂದೊಂದು ಕ್ಲಿಪ್ ಇರುತ್ತೆ. ಅಂದರೆ ಹೀರೋ ಮಾತಾಡ್ತಾ ಇರ್ತಾನೆ ಮೂರು ಸೆಕೆಂಡು, ನಾಲ್ಕು ಸೆಕೆಂಡು, ಅಥವಾ ಒಂದು ಒಂದು ನಿಮಿಷ, ಒಂದೂವರೆ ನಿಮಿಷ. ಅದಾದಮೇಲೆ ಹೀರೋಯಿನ್ ತೋರಿಸ್ತಾರೆ. ಅಂದರೆ ಎಲ್ಲ cut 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 cut. ಇಡೀ ಸಿನಿಮಾ ಎರಡೂವರೆ ಗಂಟೆಯಿಂದ ಮೂರು ಗಂಟೆ ಇರುತ್ತೆ. ಆ ಮೂರು ಗಂಟೆಲಿ ಬರೀ ಮೂರು ಮೂರು ಸೆಕೆಂಡು, ನಾಲ್ಕು ನಾಲ್ಕು, ಐದು ಅಥವಾ ಹತ್ತು ಹದಿನೈದು ಸೆಕೆಂಡು, ಹೆಚ್ಚಂದರೆ ಒಂದು ನಿಮಿಷ, ಎರಡು ನಿಮಿಷ ಅಥವಾ ಮೂರು ನಿಮಿಷ. ಮೂರು ನಿಮಿಷ ಯಾರೂ ಮಾಡೋದಿಲ್ಲ. ಸೊ ಸೆಕೆಂಡ್ ಲೆಕ್ಕದಲ್ಲಿ ಕ್ಲಿಪ್ಗಳು ಚೇಂಜ್ ಆಗ್ತಾ ಇರ್ತವೆ. ಆ ಸಿನಿಮಾ ಪೂರ್ತಿ ಸೀನ್ ಅಂತ ಮಾಡ್ತಾರೆ. ಅಂದರೆ ಹೀರೋ ಹೀರೋಯಿನ್ನು ಎಲ್ಲ ಹೋಗಿ ಮುಗಿಸ್ಕೊಂಡು ಬಂದರು, ಇದು ಒಂದು ಸೀನು. ಎಲ್ಲೆಲ್ಲಿಗೆ ಹೋಗಿದ್ರು, ಇದೆಲ್ಲವೂ ಕೂಡ ಸೀನ್ ಅಂತ ಇರ್ತವೆ. ಈ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇದೆಲ್ಲವೂ ನಿಮಗೆ ಗೊತ್ತಿದೆ. ಅದೇ ರೀತಿ ನಮ್ಮ ಬದುಕು ಕೂಡ ನಾವು ಯಾರ ಅಪ್ಪ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಡೈರೆಕ್ಟರ್ ನಿರ್ಧರಿಸ್ತಾನೆ. ಇವನೇ ಹೀರೋ ಆಗಬೇಕು, ಇವಳೇ ಹೀರೋಯಿನ್ ಆಗಬೇಕು, ಈ ಹೀರೋ ಹೀರೋರ ಅಪ್ಪ ಯಾರು, ಅಮ್ಮ ಯಾರು, ಡೈರೆಕ್ಟರ್ ನಿರ್ಧರಿಸ್ತಾನೆ. ಯಾವ ಆಕ್ಟ್ರೆಸ್ಸನ್ನು ತಗೊಳ್ಬೇಕು, ಯಾವ ಆಕ್ಟರನ್ನು ತಗೊಳ್ಬೇಕು, ಹೀರೋಯಿನ್ಗೆ ಸ್ನೇಹಿತಳಾಗಿ ಯಾರು ಬೇಕು. ಅದೇ ರೀತಿ ಡೈರೆಕ್ಟರ್ ಹೇಗೆ ನಿರ್ಧರಿಸ್ತಾನೋ ಆ ಡೈರೆಕ್ಟರ್ ಸೆಲೆಕ್ಷನ್ ನಡೆಯುತ್ತೆ. ಏನದು ಆಡಿಷನ್ ಅಂತ ಕರೀತಾರೆ. ಆಡಿಷನ್ ಕರಿಬೇಕಾದ್ರೆ ರೆಕಮೆಂಡೇಶನ್ಗಳು ನಡೀತವೆ. ಅದೇ ರೀತಿ ನಾನು ನನ್ನ ತಂದೆಯ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಬೇಕಾದ್ರೆ ನಾನು ಕೇಳ್ಕೊಂಡು ಬಂದಿರ್ತೀನಿ, ನನಗೊಂದು ಚಾನ್ಸ್ ಕೊಡಿ ದಯವಿಟ್ಟು ರಾಜಮೌಳಿಯವರೇ, ನಾನು ಈ ಥರ ರೆಕಮೆಂಡ್ ತಂದಿದ್ದೀನಿ, ನಿಮ್ಮ ಸ್ನೇಹಿತನ ಮಗ ನಾನು ಅಂಥೇಳಿ ರಾಜಮೌಳಿಗೆ ತೊಗೊಂಡೋಗಿ ಕೊಟ್ಟರೆ ನನಗೊಂದು ಕಿರು ಪಾತ್ರ ಕೊಡ್ತಾನೆ. ಅದೇ ರೀತಿ ಭಗವಂತನು ಕೂಡ ನನ್ನ ಒಂದು ಕರ್ಮಾನುಸಾರವಾಗಿ ಏನೇನು ನಾನು ಕೇಳ್ಕೊಂಡು ಬಂದಿದ್ದೀನಿ, ಅದಕ್ಕೆ ನಿನಗೆ ಈ ಥರ ಬೇಕು ತಾನೆ, ಬಾ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ ಅಂತೇಳಿ ಭಗವಂತ ಅಂದರೆ ಡೈರೆಕ್ಟರ್ ಸೆಲೆಕ್ಟ್ ಮಾಡ್ತಾನೆ ನಾನು ಯಾವ ಗರ್ಭದಲ್ಲಿ ಜನನ ಪಡಿಬೇಕು ಅಂತ. ಅದಾದ ನಂತರ ನನಗೊಂದಷ್ಟು ಹೋಮ್ವರ್ಕ್ ಕೊಟ್ಟಿರ್ತಾನೆ. ನೋಡು, ನಾನು ಈಗಲೇ ಹೇಳ್ತಾ ಇದ್ದೀನಿ, ನನಗೆ ಇದೇ ಥರ ಪಾತ್ರ ಬೇಕು, ಆ ಪಾತ್ರಕ್ಕೆ ಇಷ್ಟೇ ಜೀವ ತುಂಬಬೇಕು ನೀನು, ಇಲ್ಲಾಂದರೆ ಚೆನ್ನಾಗಿ ಒಡೆದು ಒಡೆದು ಕಳಿಸ್ತೀನಿ ನಿನಗೆ ಅಂತ.
ಈ ಹಿಂದಿನ ಕಾಲದಲ್ಲಿ ತುಂಬ ಕೋಪಿಷ್ಟ ಡೈರೆಕ್ಟರ್ಗಳಿರ್ತಾಯಿದ್ರು. ಉದಾಹರಣೆಗೆ ಪುಟ್ಟಣ್ಣ ಕಣಗಾಲ್. ಆತನ ಕೈಯಲ್ಲಿ ಒದೆ ತಿಂದೇ ಇರುವಂತಹ ಹೀರೋಗಳು ಯಾರೂ ಇಲ್ಲ. ಎಲ್ಲ ಹೀರೋಗಳಿಗೂ ಹೊಡೆದಿರ್ತಾನೆ, ಹೀರೋಯಿನ್ಗಳಿಗೂ ಹೊಡೆದ್ಬಿಟ್ಟಿರ್ತಾನೆ. ಕಾರಣ ಏನು? ಕೋಪ. ಆ ಪಾತ್ರ ಹಾಗೇ ಬರಬೇಕು ಅಂತ ಆತನಿಗೆ ಅದೊಂದು ಛಲ, ಅದೊಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾನೆ, ನನಗೆ ಒಂದು ಚೂರು ಕಾಂಪ್ರಮೈಸ್ ಆಗಲ್ಲ, ಹೀಗೆ ಬರಬೇಕು ಅಂತ. ಅದೇ ರೀತಿ ನನ್ನ ಡೈರೆಕ್ಟ್ರು ಅಂದರೆ ನನ್ನ ಬದುಕಿನ ಡೈರೆಕ್ಟ್ರು ಅಂದರೆ ಭಗವಂತ, ಆತ ನಿರ್ಧರಿಸ್ಬಿಟ್ಟಿರ್ತಾನೆ ಯಾಕೆ ನಮಗೆ ಕಷ್ಟಗಳು ಬರ್ತವೆ, ಯಾಕೆ ನಮಗೆ ತೊಂದರೆಗಳು ಬರ್ತವೆ, ನಮಗೆ ಯಾಕೆ ಸಮಸ್ಯೆಗಳು ಬರ್ತವೆ, ನಮಗೆ ಯಾಕೆ ಕುಂದುಕೊರತೆಗಳು ಅಡೆತಡೆಗಳು ಬರ್ತವೆ ಅಂದರೆ ನಾವು ನಮ್ಮ ಪಾತ್ರವನ್ನು ತಪ್ಪು ತಪ್ಪಾಗಿ ನಟನೆ ಮಾಡ್ತಾ ಇದ್ದೀರಿ, ಅದಕ್ಕೋಸ್ಕರ ಒಂದು ಬಂದು ಹೊಡಿತಾನೆ ಭಗವಂತ, ಹೊಡಿತಾನೆ, ಸೊ ಡೈರೆಕ್ಟರ್ ಹೊಡಿತಾನೆ. ಆದ್ದರಿಂದ ಆ ಡೈರೆಕ್ಟರ್ ಕೈಯಲ್ಲೂ ಇಲ್ಲ, ಅದಕ್ಕೆ ಯಾರೋ ಪ್ರೊಡ್ಯೂಸ್ ಬೇರೆ ಮಾಡಿರ್ತಾನೆ, ಪ್ರೊಡ್ಯೂಸರ್ ಬೇರೆ ಮಾಡಿರ್ತಾನೆ, ನಾನಿಷ್ಟು ಕೋಟಿ ಖರ್ಚು ಮಾಡಿದ್ದೀನಿ, ಅದಕ್ಕೆ ಲಾಭ ಬರಬೇಕು ಅಂತ. ಅದೇ ರೀತಿ ಪ್ರತಿಯೊಬ್ಬರೂ ನಿಮ್ಮನ್ನು ನೋಡ್ತಾ ಇರ್ತಾರೆ, ನಿಮ್ಮನ್ನು ಗಮನಿಸ್ತಾ ಇರ್ತಾರೆ. ಆ ಸಿನಿಮಾದಲ್ಲಿ ಏನೇನು ನಡೀತಾ ಇದೆಯೋ ಎಲ್ಲವೂ ಕೂಡ ಡೂಪ್ಲಿಕೇಟೇ, ಯಾವುದೂ ಒರಿಜಿನಲ್ ಇಲ್ಲ. ಆ ಸಿನಿಮಾ ಪರದೆ ಮೇಲೆ ಎಲ್ಲರೂ ನೋಡೋದಕ್ಕೋಸ್ಕರ ಆ ಸಿನಿಮಾ ಒಂದು ಬಂದಿದೆ. ಅದೇ ರೀತಿ ನನ್ನ ಹುಟ್ಟು, ಇದು ನನ್ನ ಹುಟ್ಟಿನಿಂದ ಸಾವಿನವರೆಗೂ ನನ್ನ ಸಿನಿಮಾ ಇದು. ಈ ಸಿನಿಮಾದಲ್ಲಿ ನಾನು ಏನೇನೆಲ್ಲ ಮಾಡ್ತೀನಿ, ಇದು ನನಗೆ ಸಿಕ್ಕಿರುವಂತಹ ಪಾತ್ರ. ನನಗೆ ನನ್ನ ಪಾತ್ರಕ್ಕೆ ಇಂಥವರೇ ಅಪ್ಪ ಆಗಬೇಕು, ಇಂಥವರೇ ಅಮ್ಮ ಆಗಬೇಕು, ಇಂಥವಳೇ ಹೆಂಡತಿ ಆಗಬೇಕು, ಇಂಥವರೇ ಮಕ್ಕಳಾಗಬೇಕು ಅಂಥೇಳಿ ಎಲ್ಲವೂ ಫಿಕ್ಸ್ ಆಗ್ಬಿಟ್ಟಿದೆ. ಆದ್ದರಿಂದ ಆ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ. ಯಾರು ಸುಖವಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಶಾಂತಿಯಿಂದ ಇದ್ದಾರೆ, ತೃಪ್ತಿ ಇದೆ ಜೀವನದಲ್ಲಿ, ಇವರೆಲ್ಲರೂ ಕೂಡ ಭಗವಂತ ಹೇಳಿಕೊಟ್ಟಂತಹ ಪಾತ್ರಗಳನ್ನು ಅತ್ಯದ್ಭುತವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಆನಂದವಾಗಿದ್ದಾರೆ, ಪರಮಾನಂದವಾಗಿದ್ದಾರೆ. ಯಾರ್ಯಾರು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ತೊಂದರೆಗಳು, ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಅಡೆತಡೆಗಳಿದೆ, ಕುಂದುಕೊರತೆಗಳಿದೆ, ದುಃಖ, ನೋವು, ಸಂಕಟ, ಬೇಸರ, ಜಿಗುಪ್ಸೆ, ಕೋಪ, ದ್ವೇಷ, ಅಸೂಯೆ, ಅಹಂಕಾರ ಇದೆಲ್ಲವೂ ಇದೆ. ಇವರೆಲ್ಲರೂ ಕೂಡ ಅವರ ಪಾತ್ರಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದ ನಿಸರ್ಗ ಅಂದರೆ ಮೀನ್ಸ್ ಡೈರೆಕ್ಟ್ರು ಅವ್ರಿಗೆ ಒಡೆದು ಒಡೆದು ಅವ್ರ ಕೈಲಿ ಪಾತ್ರಗಳನ್ನು ಸರಿ ಮಾಡಿಸ್ತಾ ಇದ್ದಾನೆ. ಇದನ್ನು ನೀವೆಲ್ಲರೂ ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಡೈರೆಕ್ಟರ್ ಹೇಳಿರೋ ರೀತಿ ನಾವು ಪಾತ್ರ ಮಾಡಿದ್ರೆ, ವಾಹ್ ಸೂಪರ್ ಕಣಯ್ಯ, ಏನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ, wonderful, I love it, I like it ಅಂತ ಡೈರೆಕ್ಟರ್ ಹೇಗೆ ಹೇಳ್ತಾನೋ ಅದೇ ರೀತಿ ಭಗವಂತ ಕೂಡ ನಮ್ಗೆ ಹೇಳ್ತಾನೆ. ಭಗವಂತ ಅಂದರೆ ನಿಸರ್ಗ ನಮ್ಗೆ ಹೇಳುತ್ತೆ, ಅದ್ಭುತವಾಗಿ ಕೆಲಸ ನಿರ್ವಹಿಸುತ್ತೆ ಅಂತ. ಅದೇ ನೀವೇನಾದರೂ ಪಾತ್ರಗಳನ್ನು ಸರಿಗೆ ಮಾಡಲಿಲ್ಲ ಅಂದರೆ ಕೆಲವೊಂದು ಸಲ ರೀಪ್ಲೇಸ್ ಮಾಡಿಬಿಡ್ತಾನೆ. ಐ ಅವ್ನು ತೆಗಿ, ಅವನು ಜಾಸ್ತಿ ಗಾಂಚಲಿ ಮಾಡ್ತಾನೆ, ಅವ್ನು ತೆಗೆದ್ಬಿಟ್ಟು ಬೇರೆಯವ್ರನ್ನ ಹಾಕು ತಗೊಂಬಂದು ಅಂತ.
ಪೂರ್ತಿ ಇಡೀ ಕ್ಯಾರೆಕ್ಟರ್ನ ಬೇಕಾದ್ರೆ ರೀಶೂಟ್ ಮಾಡ್ತಾನೆ, ಅವನನ್ನು ತೆಗೆದು ಬಿಡ್ತಾನೆ, ಬೇಕಾಗಿಲ್ಲ ಇವನು ಅಂತ. ಆದ್ದರಿಂದ ಭಗವಂತ ಹೇಳೋ ರೀತಿಲಿ ನಾವು ಪಾತ್ರವನ್ನು ನಿರ್ವಹಣೆ ಮಾಡಬೇಕು. ಆಗ ನಮ್ಮ ಬದುಕು ಅದ್ಭುತವಾಗಿರುತ್ತೆ. ನಿಮಗೆ ಈ ಸಿನಿಮಾದಲ್ಲಿ, ಲೌಕಿಕವಾದ ಸಿನಿಮಾದಲ್ಲಿ ಡೈರೆಕ್ಟರ್ ಇರ್ತಾನೆ, ಹೇಳ್ಕೊಡ್ತಾನೆ. ಆದರೆ ನೈಜ ಜೀವನದಲ್ಲಿ ಯಾರು ಹೇಳ್ಕೊಡ್ತಾರೆ? ಯಾರು ಡೈರೆಕ್ಟ್ರು? ಡೈರೆಕ್ಟರೇನೋ ಭಗವಂತ. ಭಗವಂತ ನಮಗೆ ನೇರವಾಗಿ ಸಿಗಲ್ಲ. ಏನು ಮಾಡಬೇಕು? ಅದಕ್ಕೆ ಗುರುಮುಖೇನ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು, ಏನೇನು ಕಲೆಗಳು ವಿದ್ಯೆಗಳು ಕಲಿತೀರ, ಶಿಕ್ಷಕರ ಮೂಲಕ ಗುರುಗಳ ಮೂಲಕ ಅದನ್ನು ತಿಳ್ಕೊಂಡು ಆ ಒಂದು ಪಾತ್ರವನ್ನು ನಿರ್ವಹಿಸೋದಕ್ಕೆ ನೋಡಬೇಕು. ಹರಮುನಿದರು ಗುರು ಕಾಯುವ ಅಂತಾರೆ. ಅದೇ ರೀತಿ ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತ ಕರೀತಾರೆ. ಗುರುಗಳನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ಗುರುಗಳು ಬೇಕೇ ಬೇಕು. ಯಾಕೆಂದರೆ ಡೈರೆಕ್ಟರ್ ಏನು ಬರೆದಿದ್ದಾನೆ ಅನ್ನೋದು ಗುರುವಿಗೆ ಮಾತ್ರ ಗೊತ್ತಾಗತ್ತೆ. ಗುರು ಮನುಷ್ಯನ ರೂಪದಲ್ಲಿರುವಂತಹ ಒಂದು ತತ್ವ, ಒಂದು ಶಕ್ತಿ, ಒಂದು ರೀತಿ ನಿಜವಾಗ್ಲೂ ಭಗವಂತನ ಅನುಯಾಯಿ, ಪೋಸ್ಟ್ ಮ್ಯಾನ್ ಅಂತ ನೀವು ತಿಳ್ಕೊಳ್ಳಿ. ನಿಮಗೆ ಅದಕ್ಕಿಂತ ಹೆಚ್ಚಾಗಿ ಹೇಳಿದ್ರೆ ಇವನಿಗೆ ದುರಾಂಕಾರ ಹಾಗೆ ಹೀಗೆ ಅಂತ ನೆಗೆಟಿವ್ ಕಾಮೆಂಟ್ಗಳು ಮಾಡ್ತೀರಾ. ಒಂದಷ್ಟು ಜನ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ, ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಬಹಳ ಸಂತೋಷ. ಯಾರ್ಯಾರು ಬೈದ್ರಿ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಖಂಡಿತವಾಗ್ಲೂ. ಯಾಕೆಂದರೆ ಇಲ್ಲಿ ಜಗತ್ತು ನಾನು ಕಂಡಂಗೆ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅಪಾರ್ಥ ಮಾಡ್ಕೊಳ್ಳೋರೇ ಹೆಚ್ಚು ಮಂದಿ. ಅರ್ಥ ಆಗೋದು ಬಹಳ ಬಹಳ ಕಡಿಮೆ ಜನಕ್ಕೆ, ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ಅರ್ಥ ಆಗುತ್ತೆ, ಎಲ್ಲರಿಗೂ ಅದು ಅರ್ಥ ಆಗೋದಿಲ್ಲ. ಆದ್ದರಿಂದ ವಂಡರ್ಫುಲ್. ಎನಿವೆ, ಆ ಬೈಗುಳಗಳನ್ನು ಕೂಡ ಹಾರದ ರೀತಿ ಹಾಕ್ಕೊಳ್ಳೋದನ್ನು ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ಆ ಬೈಗುಳಗಳೇ ನನಗೆ ಆಶೀರ್ವಾದಗಳು, ಕರ್ಣನ ಕವಚಗಳು, ಕೃಪೆ ಅನುಗ್ರಹ ಅಂತ ತಿಳ್ಕೊಂಡಿದ್ದೀನಿ. ವಂಡರ್ಫುಲ್ ಸ್ನೇಹಿತರೆ, ನಿಜವಾಗ್ಲೂ ಮುಂದೆ ಗುರಿ ಹಿಂದೆ ಗುರು, ಯಾರ್ಯಾರಿಗೆ ಇದು ಎರಡು ಖಂಡಿತವಾಗ್ಲೂ ಇರುತ್ತೆ, ಅವನು ಯಶಸ್ವಿ ವ್ಯಕ್ತಿ ಆಗೇ ಆಗ್ತಾನೆ. ಯಾರೂ ತಡೆಯೋದಕ್ಕೆ ಸಾಧ್ಯವಿಲ್ಲ. ನಿಸರ್ಗ ಭಗವಂತ ಕೂಡ ತಡೆಯೋದಕ್ಕೆ ಸಾಧ್ಯವಿಲ್ಲ. ಮುಂದೆ ಗುರಿ ಹಿಂದೆ ಗುರು ಇರಬೇಕು, ಆಗ ಡೆಫಿನೆಟ್ಲಿ ಮುಂದೆ ಬರುತ್ತೆ. ನೀವು ಕೇಳಿದಂಥದ್ದು ಖಂಡಿತವಾಗ್ಲೂ ಶತಸಿದ್ಧ. ಆದರೆ ನಾವು ನಟನೆ ಮಾಡೋದಕ್ಕೋಸ್ಕರ ಬಂದಿದ್ದೀರಿ ಹುಟ್ಟಿನಿಂದ ಸಾವಿನವರೆಗೂ. ಈ ನಮ್ಮ ಒಂದು ಬದುಕಿನ ಸಿನಿಮಾವನ್ನು ನಾವು ಅತ್ಯದ್ಭುತವಾಗಿ ಪಾತ್ರ ನಿರ್ವಹಿಸೋದನ್ನು ಕಲ್ತ್ಕೊಳ್ಬೇಕು. ಯಾವಾಗ ನೀವು ಪಾತ್ರ ನಿರ್ವಹಿಸ್ತಾ ಇಲ್ಲ, ತಪ್ಪು ತಪ್ಪಾಗಿ ಮಾಡ್ತಾ ಇದ್ದೀರಾ, ತಪ್ಪು ತಪ್ಪಾಗಿ ಡೈಲಾಗ್ ಹೇಳ್ತಾ ಇದ್ದೀರಾ, ತಪ್ಪು ತಪ್ಪಾಗಿ ನಡಿಗೆಯನ್ನು ಮಾಡ್ತಾ ಇದ್ದೀರಾ, ಅವ್ರು ಹೇಳ್ಕೊಟ್ಟಂಥ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ಲ, ಅವ್ರು ಹೇಳ್ಕೊಟ್ಟಂಥ ರೀತಿಯಲ್ಲಿ ನೀವು ಕೋಪ ಮಾಡ್ಕೊಳ್ತಾ ಇಲ್ಲ, ಅವ್ರು ಹೇಳ್ಕೊಟ್ಟಂಥ ರೀತಿಯಲ್ಲಿ ನೀವು ಹಾಸ್ಯ ಮಾಡ್ತಾ ಇಲ್ಲ. ಆದ್ದರಿಂದ ಏನು ಮಾಡ್ತಾನೆ, ನಿಮಗೆ ಅಳಿಸ್ತಾನೆ. ಅಂದರೆ ಡೈರೆಕ್ಟ್ರು ಒಡೆದು ನಿಮ್ಮ ಕಣ್ಣಲ್ಲಿ ನೀರು ಬರೆಸಿ ನಿಮ್ಮ ಹೃದಯಕ್ಕೆ ನೋವಾಗೋ ಥರ ಮಾಡಿ, ನನಗೆ ಇದೇ ಥರ ಪಾತ್ರ ಬೇಕು, ನಿನ್ನ ಕೈಲಿ ಮಾಡೋಕ್ಕಾಗತ್ತಾ ಇಲ್ವಾ, ಇಲ್ಲಾಂದರೆ ನಡಿ ಅಂತ ಅಂದ್ಬಿಟ್ಟು ಒಡೆದು ಒಡೆದು ಕರ್ಕೊಂಡು ಹೋಗ್ತಾನೆ. ಇದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ.
ಯಾರಿಗೆ ಪಾತ್ರಗಳನ್ನು ಮಾಡೋದಕ್ಕೆ ಬರೋದಿಲ್ಲೋ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಇರ್ತಾರೆ. ಏಯ್ ಹೇಳ್ಕೊಡೋಗ ಅವನಿಗೆ, ಅವ್ನು ಎಷ್ಟು ಹೇಳಿದ್ರು ಅವ್ನು ಒಗದ್ರು ಮಾನ ಮರ್ಯಾದಿಲ್ಲ, ಅವ್ನು ಮೂರು ದಿವಸ ಟ್ರೈನಿಂಗ್ ಕೊಡೋಗ ನೀನು ಅಂತ ಅಂದ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್ನ ಕಳಿಸ್ತಾರೆ. ಕಳಿಸಿದಾಗ ಅವನು ಅವನಿಗೆ, ಯಾಕೆ ಸಾರ್ ಹಿಂಗೆ ಮಾಡ್ತೀರಾ, ಸ್ವಲ್ಪ ನೋಡಿ ಸರ್ ಡೈಲಾಗೆಲ್ಲ ಹೇಳ್ಕೊಡ್ತೀನಿ, ನಾನು ಮೊದಲು ಮಾಡಿ ತೋರಿಸ್ತೀನಿ, ಆಮೇಲೆ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವನ ಕೈಲಿ ಮಾಡಿ ತೋರಿಸ್ತಾನೆ. ಅವಾಗ ಅವನಿಗೆ ಅರ್ಥ ಮಾಡಿಸೋ ಥರ ಡೈರೆಕ್ಟ್ರು ಎರಡೇ ಮಾತಾಡಿದ್ರೆ ಅಸಿಸ್ಟೆಂಟ್ ಡೈರೆಕ್ಟ್ರು ಇಪ್ಪತ್ತು ಮಾತಾಡ್ತಾನೆ. ಯಾಕೆ ಅಂದರೆ ಅವನಿಗೆ ಅರ್ಥ ಮಾಡಿಸೋದಕ್ಕೆ ಡೈರೆಕ್ಟ್ರ್ ಕೈಯಲ್ಲಿ ಅಷ್ಟು ತಾಳ್ಮೆ ಸಹನೆ ಇಲ್ಲ, ಆದ್ದರಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾನೆ. ಅದೇ ರೀತಿ ಭಗವಂತ ಡೈರೆಕ್ಟರ್ ಆದರೆ ಅಸಿಸ್ಟೆಂಟ್ ಡೈರೆಕ್ಟ್ರು ಗುರುಗಳು, ಶಿಕ್ಷಕರು, ಅಥವಾ ನಿಮಗೆ ನಿಮ್ಮ ಭಾಷೆಯಲ್ಲಿ ಹೇಳಬೇಕಂದ್ರೆ ಮೆಂಟರ್, ಕೋಚ್, ಅಡ್ವೈಸರ್. ಸೊ ಇವ್ರನ್ನ ಯಾರನ್ನು ಬೇಕಾದರೂ ನೀವು ತಿಳ್ಕೊಳ್ಬಹುದು. ಕೆಲವರು ಗಾಡ್ ಫಾದರ್ ಅಂತ ಅಂದ್ಕೊಳ್ತೀರ, ಅಂದ್ಕೊಳ್ಳಿ, ಪರವಾಗಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ ನಿಜವಾಗ್ಲೂ ಇಲ್ಲಿ ಅತ್ಯದ್ಭುತವಾಗಿ ಪಾತ್ರ ಮಾಡೋದಕ್ಕೆ ಬಂದಿದ್ದಾನೆ. ಆ ಪಾತ್ರ ಮಾಡಿದ್ರೆ ಸಿನಿಮಾ ತೆಗೆದ ನಂತರ ಅವಾರ್ಡ್ಗಳು ಸಿಗುತ್ತೆ, ಫಿಲಿಮ್ ಫೇರ್ ಅವಾರ್ಡ್ ಸಿಗುತ್ತೆ, ಐಫಾ ಅವಾರ್ಡ್ ಸಿಗುತ್ತೆ, ಆಸ್ಕರ್ ಅವಾರ್ಡ್ ಸಿಗುತ್ತೆ, ನೊಬೆಲ್ ಪ್ರಶಸ್ತಿಗಳು ಸಿಗ್ತವೆ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಸಿಗುತ್ತೆ. ಅದೇ ರೀತಿ ಸಿನಿಮಾಗಳಿಗೆ ಹೇಗೆ ಪ್ರಶಸ್ತಿ ಪುರಸ್ಕಾರಗಳು ಸಿಗ್ತವೋ ನಮ್ಮ ಬದುಕಿಗೂ ಕೂಡ ಪ್ರಶಸ್ತಿ ಪುರಸ್ಕಾರಗಳು ಸಿಗ್ತವೆ. ಅದನ್ನು ಈ ಜನ್ಮದಲ್ಲಿ ನಿನಗೆ ಯಾರ್ಯಾರು ನೋಡಬೇಕು ನಿನ್ನ ಅದಕ್ಕೆ ತೋರಿಸಿ, ಸತ್ತ ನಂತರ ಅಲ್ಲಿ ನಿನಗೆ ಬೇರೆ ಬೇರೆ ರೀತಿ ಪ್ರಶಸ್ತಿಗಳು ಸಿಗ್ತವೆ. ಮುಂದಿನ ಜನ್ಮದಲ್ಲಿ ಇನ್ನೂ ಅತ್ಯದ್ಭುತವಾದ ಸಿನಿಮಾವನ್ನು ನೀನು ನಡೆಸಬಹುದು ಅಂತೇಳಿ ಹಂಡ್ರೆಡ್ ಡೇಸ್ ಓಡಿದೆಯಲ್ಲ, ನೆಕ್ಸ್ಟ್ ಮಾಡೋ ಸಿನಿಮಾ ನಿನಗೆ ತೌಸಂಡ್ ಡೇಸ್ ಓಡುತ್ತೆ ಅಂತೇಳಿ ಭಗವಂತ ನಮ್ಮನ್ನು ಪ್ರಮೋಷನ್ ಮಾಡ್ತಾನೇ ಇರ್ತಾನೆ. ನಿಜವಾಗ್ಲೂ ಈ ಒಂದು ವಿಡಿಯೋವನ್ನು ಒಂದು ನಾಲ್ಕೈದು ಬಾರಿ ನೋಡಿ ನಿಮ್ಮ ಬದುಕು ಏನು ಅಂತ ಗೊತ್ತಾಗುತ್ತೆ. ಇದು ನಿಮ್ಗೆ ಯಾರಿಗ ಅರ್ಥ ಆಗಲಿಲ್ವಾ, ಖಂಡಿತವಾಗ್ಲೂ ಆತ್ಮಸಮೃದ್ಧಿ ಯೋಗಕ್ಕೆ ಬನ್ನಿ. ಆತ್ಮಸಮೃದ್ಧಿ ಯೋಗದಲ್ಲಿ ಈ ಬೇರು ಮತ್ತು ಮರ, ಮರದ ಎಲೆ, ಹಣ್ಣು, ಹೂವು, ಆ ಮರದಲ್ಲಿ ಬರುವಂತಹ ತಂಪಾದ ಗಾಳಿ, ಕೋಟಿ ಕೋಟಿ ಲೀಟರ್ಗಳು ಆಕ್ಸಿಜನ್, ಇದೆಲ್ಲವನ್ನ ಹೇಗೆ ಬಿಡುಗಡೆ ಮಾಡಬೇಕು, ರೂಟ್ಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಆತ್ಮಸಮೃದ್ಧಿ ಯೋಗದಲ್ಲಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.